ರಾಧಾಕೃಷ್ಣ ಪ್ಯಾರಿದಾಗ ಮದುವೆಯಾದ ಆರಾಧೀನ.
ನಡುವೂರಾಗ ಕಡದರ ಕಡಿಲಿ ಕರದಿನ ಬಿಡುದಿಲ್ಲ, ಸಿಕ್ಕರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಸರಳಿಲ್ಲ, ಗೆಳತಿ ನಿಮ್ಮಪ್ಪ ಡಾನಲ್ಲ, ನಾ ತಿಳಿದ
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಕೈ ಮಾಡಿ ಕರೆದಿ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುನು ಮುಂದಿಂದ, ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ. ಛೇ ಛೇ ಛೇ, ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದು. ಈ ಪೊಲೀಸ್ ಡ್ಯೂಟಿ ಒಟ್ಟ ಮಾಡಬಾರ್ದ್ರಿ ಅಪ್ಪ, ಸಾಕು ಸಾಕಾಗಿ ಹೋಗೈತೆ. ಸುಮ್ಮನೆ ಅಲ್ಲ, ಪೊಲೀಸ್ ಬಲ್ಟಿ ಅಷ್ಟು ಮುದ ಗೊತ್ತಿಲ್ಲ. ಸಿ ಎಂ ಪಿ ಎಂ ಅಂದ್ರೆ ಸಾಕು ಕೈ ಅಂತ ಆಟ ಬಿಟ್ಟು ಹೋಗ್ಬೇಕು. ಸಿ ಎಂ ಬರ್ತಾನೆ ಸಾಕು ಫಸ್ಟ್ ನೈಟ್ ಇದ್ರು ಬಿಟ್ಟು ಹೋಗ್ಬೇಕ್ರಿ ಅಪ್ಪ, ಸಾಕು ಸಾಕಾಗಿ ಹೋಗೈತೆ. ಅಂಥದ್ರಾಗ ಇವತ್ತು ಆರಾಮ್ ಊರ ಜಾತ್ರೆ ಐತೈತೆ, ಒಂದ್ ರಜಾ ತೊಗೊಂಬಂದು ರಜಾ ತೊಗೊಂಬಂದು ಕಮ್ಮನ್ ಹುಡುಗಿ ನೋಡಿ ಲಗ್ನ ಆಗ್ಬೇಕಂದ್ರ ನಮ್ಮ ಮನೆ ಬರ್ಕ ಆ ಸಿ ಎಂ ಬರಕಂತ್ರಿ ಅಪ್ಪ. ಸಿ ಎಂ ಅಲ್ಲಿಗೆ ಹೊಂಟೀನ್ರಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡುನು ಚಿಣಪಾಣಿ, ಆಡುನು ಚಿಣಪಾಣಿ, ಊರಗ ಹಚ್ಚುತನವ ಚಿಮಣಿ. ಬಡ ಬಡ ಮಾಡಿ ಬಾರಲೆ ಹುಡುಗಿ ಆಡುನು ಚಿಣಪಾಣಿ, ಆಡುನು ಚಿಣಪಾಣಿ, ಊರಗ ಹಚ್ಚುತನವ ಚಿಮಣಿ.
ಏ ಗಿಡ್ಡಿ.
ಬಂದ್ರೆ ಮಾಮನ ಬುಲೆಟ್ ಗಾಡಿ ಗಾಡಿ ಪಟ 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 ಹೇಳ ಪಟ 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 ಪಟ. ನಾಟಕ ಮಾಮಗಳು ಪಿಕ್ಕಿ ಪಿಕ್ಕಿ ನೋಡ್ ಮನದಾಗ ಕೈತಿ ಧಟ ಧಟ ಧಟ, ಮನದಾಗ ಕೈತಿ ಧಟ ಧಟ ಧಟ. ಏ ಮಾಮ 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 ಬುಲೆಟ್ ಮಾಮ ಮಾಮ, ಏ ಮಾವ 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 ಬುಲೆಟ್ ಮಾಮ.
ಬಂದರ ನರ್ಸುಣಿಗೆ ರಂಗು ನಕ್ವಾಣ ನೋಡ ದಡ ಪದ ದಡ ಪದ ದಡ ಪದ ನೋಡ ದಡ ಪದ ದಡ ಪದ ದಡ ಪದ. ನಾಟಕ ಹುಡುಗ್ಯಾರ ಪೆಕ್ಕಿ ಪೆಕ್ಕಿ ನೋಡತಾರ ಮನದಾಗ ಅಕ್ಕೈತಿ ದಡ ದಡ ದಡ, ಮನದಾಗ ಅಕ್ಕೈತಿ ದಡ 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 ದಡ. ಏ ಹುಡುಗಿ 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 ನಾಟಕ ಹುಡುಗಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲ. ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲ. ನಾ ಬರ್ತೇನಂತ ತೆಗೆದಿಟ್ಟಿರತ ಅವನ ಮನೆಯ ಬಾಗಿಲ, ಅವನ ಮನೆಯ ಬಾಗಿಲ.
ಅವನ ಮನೆಯ ಬಾಗಿಲ.
ಹೆಂಗಾರ ಕೋದ ಗೆಳತಿ ಕೂದಲೆಳಿಲೇ ಕುತ್ತಿಗಿ, ಹೆಂಗಾರ ಕೋದ ಗೆಳತಿ ಕೂದಲೆಳಿಲೇ ಕುತ್ತಿಗಿ, ಈಗ ಕಣಿ ಅಳತಿ, ಈಗ ಕಣಿ ಅಳತಿ, ಮಾರಿಗೆ ಹಾಕಿ ಸೆರಗ. ಹೆಂಗಾರ ಕೋದ ಗೆಳತಿ ಕೂದಲೆಳಿಲೇ ಕುತ್ತಿಗಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನ್ಯಾಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಜ ನೀನ ಗೆಳೆಯ.
ಗುಡಿ ಮೇಲೆ ಗೋಪುರ ಹೊಳದಂಗ, ಎದಿ ಮೇಲೆ ನೀ ಬಂದ ಗುಣದಂಗ, ಆಗತೈತಿ ನೆನಪಾಗತೈತಿ. ಗೊತ್ತಿರಲಾರದ ಊರಿಗೆ ನೀ ಹೋಗಾಡಿ ಬರ ನಾಳಿಗೆ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದಾಗೆ ಸಿಗಲಿಲ್ಲ, ಯಾರಿಗೆ ಯಾರು ಇಲ್ಲ ಪ್ರೀತಿಸಿದಾಗೆ ಸಿಗಲಿಲ್ಲ. ಗುಡಿ ಮಲ ಗೋಪುರ ಹೊಳದಂಗ, ಎದಿ ಮಲ ನೀ ಬಂದ ಗುಣದಂಗ, ಭ್ರಮೆಯಾಗತೈತಿ ನೆನಪಾಗತೈತಿ.
ಮನ್ನಿ ತರ್ಲಕ್ಕ ಹೋಗಿ ನಿಷ್ಠಾರ ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಸೆದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡುವಂತ ಕೊಟ್ಟ ನೋಡ ಫೋನ್ ಪೇ ನಂಬರ.
ಇನ್ನೊಂದ್ ಸ್ವಲ್ಪ ಎತ್ತು.
ಚಾಲುವಾತ ನೋಡ
ಬಿಸುಕಲ್ ಐತೇನ್ರಿ?
ಚಾಲುವಾತ ನೋಡ ಮೀಸೆಜ ಕೊಲಿಗ, ನನ್ನವ ಕೇಳಾವ ಯಾವ. ಚಾಲುವಾತ ನೋಡ ಮೀಸೆಜ ಕೊಲಿಗ, ನನ್ನವ ಕೇಳಾವ ಯಾವ.
ಲವ್ವಾತೋ ಲಪಡಾತೋ ಮನ್ನಿಯಾಕಿ ಬದಿಬಾತೋ, ಕೈ ಮುಗಿತಿನ ಮದುವೆಗೆ ಬಾರೋ ಅನ್ನತಿದ್ಲು. ಲವ್ವಾತೋ ಲಪಡಾತೋ ಮನ್ನಿ ಆಕಿ ಮದಿಗಾತೋ, ಕೈ ಮುಗಿತಿನ ಮದುವೆಗೆ ಬಾರೋ ಅನ್ನತಿದ್ಲು. ತಾಪಾತೋ ತ್ರಾಸಾತೋ ನಂಗ ಮರಿವಿದು ತಿಳಿಬಾತೋ, ಮರತೆಂಗೋಡ ಕೊಟ್ಟ ಈ ಮಾತ.
ಹುಟ್ಟ್ಯಾವ ಹೊಸ ತಳಿ ಹೋಗೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಹುಟ್ಟ್ಯಾವ ಹೊಸ ತಳಿ ಹೋಗೈತಿ ಮಳಿ ಬೆಳಿ, ಕುತ್ತಿಗೆಗೆ ಬಂದೈತೋ ಪಾಪದ ಸಾಕಳಿ. ಬಬಲದಿ ಮುತ್ಯ ಹೇಳಿದ ಮಾತ ಬಿಜಳಿ ಹುಟ್ಟ ಹೊಸ ತಳಿ ಹೋಗಿತಿ ಮಳಿ ಬೆಳಿ ಕುತ್ತಿಗೆಗೆ ಬಂದೈತೋ ಪಾಪದ ಸಾ.
ಎಲ್ಲ ಕಾಣುತ್ತ ಜೀವನ ಅನ್ಸಂಗಿಲ್ಲ.
ನೆನಸಾಕತ್ತೈತಿ. ಅಯ್ಯೋ ಹರಿತ್ರೋ ಯಪ್ಪ, ನನ್ನ ಚೀಲ ಹರಿತ.
ಮುರಿತ್ರೋ ಅಪ್ಪ ಅನ್ನೋದು ಮುರಿತ್.
ಏ ಯಾಕ್ಲೇ ಪೊಲೀಸಪ್ಪ ಎದ್ರ ಒಳಗ ಬಡಗಿ ಹಾಕ್ತಾನ ಅನ್ನಕತ್ತಿಲ್ಲ?
ಯಾವಾಗ ಬಂದದ ಬಾರಿ ಭವಾನಿ ಚಿಲಾಡ್ಕೊಂಬರ್ ಚಿಮಣಿ ಯಾವ್ಯಾಕ್ಲೆ ನೀನು ನಿನ್ ಚೀಲದ ಆಗಲ್ ಬಿಡ ಹಾಕ್ಲನ ನಾನು ಯಾಕೆ ನಿನ್ ಚೀಲದ ಆಗಲ್ ಬಿಡ ಹಾಕಲ್ಲ ನನ್ನ ಬಡಿಗೆ ಒಳಗೆ.
ಏ ಏ ಏ ಅಲ್ಲ, ಬರು ಮಟ್ಟ ಬಂದ್ ನನಗ ಹಾದ್ ಮತ್ ನನಗ ಬಡಿಸಿ ನನಗ ಬಡಗಿ ಹಾಕ್ತಾನ ಅನ್ನಕತ್ತಿ. ಯಾಕ ಎಟ್ಟು ತಿಂಡಿನಿ? ನಡಿ ನಿಮ್ಮ ಸಾಹೇಬ್ರ ಮಟ್ಟ ಮನಿಗೆ.
ಚುನುಮರಿ ಅನ್ನು.
ಬ್ಯಾಡ ಬ್ಯಾಡ ಹುಡುಗಿ, ಈ ಬಡಿಗೆ ಅವ್ರ ಇಲ್ಲೇ ನಮ್ಮಿಬ್ರ ಮಧ್ಯೆ ಬಗೆಹರ್ಸ್ಕೊಂಬ. ಸಾಹೇಬ್ರ ಮಠ ಅವ್ರು ಬ್ಯಾರೆ ನಾಕತ್ ನೋಡು ಮತ್ತೆ.
ಹಾ ಹೇ, ಇಲ್ಲಿ ಬಗೆಹರಿ, ಇಲ್ಲಿ ಬಗೆಹರಿ ಹಂಗ ಕಾಣೋದಿಲ್ಲ ಅದು. ಬಗೆಹರಿಸ್ಕೋತೀನಿ ಇಲ್ಲಿ ಹಂಗ ನೋಡು ಮತ್ತ.
ಇಲ್ಲೇ ಬಗೆಹರ್ಸ್ಕೊಂಡ್ ಮತ್ತೆ ಸಾಹೇಬ್ರ ಮಠ ಅವ್ರು ಬ್ಯಾರೆ ನಾಕತ್ ನೋಡದ.
ಹ್ಮ್ ಬಾಳ ಮಾಮಾಗಳು ಕಾಯಾಕ ಹತ್ಯಾರ. ಮಾತಾಡೋದೈತೆ ನೋನ್ ನಾಲ್ಕು ಮಾತ್ದಾವ. ಈಗ ಮೊದಲ್ ಐತಿಲ್ಲ ಹವಾ ಎಬ್ಸುನು.
ಜಾಡ್ಸ್ ಮತ್ತೆ ಮೇಲೆ ಜಾಡ್ಸ್ಲ ಒಂದು.
ನಿನ್ನ ಮಾರಿ ನೋಡಂಗ ಆಗೇತಿ, ನಿನ್ನ ಮಾರಿ ನೋಡಂಗ ಆಗೇತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನೀ ಯಾವ್ರಾಕ್ಯವ?
ನಾ ಸಿರೋಳ್ದಾಗಿಪ್ಪ.
ನಿನ್ನ ಹೆಸರ?
ಹಾ, ಅರ್ಚನಾ ಅಂತ.
ಏಟ್ ಮಾಡಿ ಪೇಮೆಂಟ್?
ಹಾ, ಒಂದ್ ಇಪ್ಪತ್ ಸಾವಿರ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ನಿನಗೇನಾಗೈತಿ?
ಏನ್ ನಾಚಿಗೇಡ್ಯವ.
ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಲಿತಿ. ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಲಿತಿ. ನಿಜ ಹೇಳಾತನ ಗೆಳತಿ, ನಿಜ ಕೊಟ್ಟ ಕೇಳ ಗೆಳತಿ. ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮಣಿ ಮಾಡೀತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆಳೆದೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನನ್ನ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳಿತಿ? ಲಲ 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 ಲಲ.
ಏ ಕಾಂತ್ಯ,
ಏನಪ್ಪ ಏನಪ್ಪ ಪೊಲೀಸಪ್ಪ, ಏನು ಹೊಸ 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 ಕವಿಗಳಾಗಿರ್ಲ, ಏನು ಸ್ವಲ್ಪ ಒಡದ್ ಹೇಳಬಾರ್ದಿತ್ತನ?
ಏನು ಹುಡುಗಿ ಬರಬಾರ ಹೋಗಲೇ
ಏ ಕಾಂತೇಶ್.
ಇನ್ನೊಂದ್ ಸ್ವಲ್ಪ ಎತ್ತ.
ಏನ್ ಎತ್ತಲಿ ಅವನ ಎತ್ತಿಗೆ ಅಗ್ರಿಯಾಗ ಹಾಕೊಂಡ್ರ ಅವಂಗ ಏನು
ಎಲ್ಲ ಕಾಣುತ್ತ.
ಹೋ ಏನ್ರಿ ಪೊಲೀಸಪ್ಪಾರ, ಹೊಸ ಹೊಸ ಕವಿಗಳು ಏನು ಕವಿಗಳಾಗಿರ್ರಿ, ಏನು ಸ್ವಲ್ಪ ಒಡದ್ ಹೇಳ್ರಲ್ಲ.
ಯಾತೇಳು ಹೇಳ್ರಿ. ಹಂಗಲ್ಲ,
ಹಂಗಂದ್ರ ಏನು?
ಈ ಏಳು ಮಟ್ಟ ತಡ್ಕೋ ಹೇಳತ್ತೀನಿ, ಹೇಳಾಕ ಬಂದೀನಿ. ನೀ ಗಡಿಗೆ ಮಡಿ ಅಂತ ಗುಡುಗು ಹೊಡೆದ್ರ ಈ ನಡುವ ಮೈ ಮನ ಒಂದಾಗಿ ಒಂಬತ್ತು ತಿಂಗಳಿಗೆ ಹುಟ್ಟಂತ ಹೇಳ್ಯಾರ ಸರ್ವಜ್ಞ ಮೂರ್ತಿಗಳು.
ಹಂಗಂದ್ರ
ಹಂಗಲ್ಲ, ಈ ನನ್ನ ನಿನ್ನ ಚೀಲ ನನ್ನ ಬಡಿಗೆ ಎರಡು ಒಂದಾಗಿ ಗುಡುಗು ಹೊಡೆದ ಮಳೆ ಆದಂಗ ಒಂಬತ್ತು ತಿಂಗಳಿಗೆ ಹಸಿರು ನಾಟಿ ಅಂತ ಹೆಸರಾದ ಹುಡುಗ ಓಡಿ ಬರ್ತಾನೆ, ಹುಡುಗಿ ಓಡಿ ಬರ್ತಾನೆ.
ಸಾಕ್ ಬಿಡಪ್ಪ ಪೊಲೀಸಪ್ಪ, ಅದ ಪೊಲೀಸರ ಸವಾಸ ಬೆಳ್ತಾನ ಉಪವಾಸ ಅಂತ ನಮ್ಮವ್ ನನಗೆ ಹೇಳ್ಯಾಳ.
ಅದೆಲ್ಲ ಏಕಿಸಿದ್ ಬರಬರಾಗತ್ತಿ. ಅಂದಂಗ ನಿನ್ನ ಹೆಸರು?
ನನ್ನ ಹೆಸರ ನನ್ನ ಹೆಸರು ಚಿನ್ನು ಅಂತ. ಅಂದಂಗ ಹ್ಮ್
ನನ್ನ ಹೆಸರ ಕಾಂತೇಶ್ ಅಂತ.
ಕಾತೇಶ.
ಬಂದೆ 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 ಆ ಆ ಬಂದೆ ಬಂದೆ.
Twenty twenty biscuit Dairy Milk chocolate ಕೊಡ್ತನ ಹೂವಣ್ಣ. ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ಎಲ್ಲ ಕಾಣುತ್ತ.
ಕಾಲೆತ್ ನೋಡುನು,
ಏ ಯಾಕ?
ಕಾಲೆತ್ ನೋಡುನು.
ಏ ಅಗ ನೀನು ಯಾಕ್ರಿ?
ನಿಮ್ಗೆ ಯಾರು ಲವರ್ ಇಲ್ಲನ್ರಿ?
Twenty twenty biscuit Dairy Milk chocolate, twenty twenty biscuit Dairy Milk chocolate ಕೊಡ್ತನ ಹೂವಣ್ಣ. ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. Twenty twenty biscuit Dairy Milk chocolate ಕೊಡ್ತನ ಹೂವಣ್ಣ. ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಎದುರೈಸವಡ ಪಾಪ ಬೇಕಂತ ದಿವಸ ತಂದ ಕೊಡತನ. ಸುತ್ತತ್ತ ಹಳ್ಳಾಗ ಜಾತ್ರಿ ನಡದರ ಕರ್ಕೊಂಡ ಹೊಕ್ಕನ. ಅಂಗೈಯ ಹಿಡಿದ ರಾಣಿಯ ಹಂಗ ನಿನ್ನ ಸಾಕತನ. ಬೇಕಾದ ಬೇಡ ಗಾಯಾಗ ಇಡುತನ ಕೈಯಾಗ ಇಡತನ. ಒಮ್ಮೆ ಬಿಟ್ಟ ಸಿರಿ ಮತ್ತ ನೋಡಿ ಬರ, ಮುಂಜಾನೆ ಮಾಡಿದ ಅಡಿಗೆ ಮಧ್ಯಾಹ್ನ ಬರ. ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತನ ಹೂವನ್ನ. ಆನಿ ಬಂತು ದಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ.
ಕಲ್ಯಾಣ ಹೆಣ್ಣ ಬಲ್ಲಾನ ಹೆಣ್ಣ ರೂಪಕನ ಸೋತನ್ನ ಮಲ್ಯನ ಬ್ಯಾಡ ಒಮ್ಮೆರ ನೋಡ ಸಿಕ್ಕಂತ ಬೆನ್ನ ಹತ್ತಿನ. ಆ ಬಂಟಿ ನುಗ್ಲ ಈ ಬಂಟಿ ಹಚ್ಚಿ ಮೋಸ ಮಾಡವಲ್ಲ. ಓಪನ ಹಾಟ ಮನಸ್ಸಿಲ್ಲ ಕಪಟ ನಿನ್ನ ಮ್ಯಾಲ ಜೀವ ಇಟ್ಟು ನನ್ನ. ವಾರಿ ಕಣ್ಣಿನ ನೋಡಿ ಮಾರಿ ತಿರುಗಬೇಡ, ನೀ ಮಾಮನ ನಂಬ ಮನಸ್ಸ ಮರಗಸಬೇಡ. ಟ್ವೆಂಟಿ ಟ್ವೆಂಟಿ ಮಿಸ್ಸಿಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಕೊಡ್ತೇನ ಹೂವನ್ನ. ಆನಿ ಬಂತು ತಾನಿ ಆಟ ಆಡಿದ ಮ್ಯಾಲ ಬೇಕಾದ ನೀ ತಿನ್ನ. ಲಾ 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 ಲಾ.
ಪೊಲೀಸಪ್ಪ, ಮತ್ತ ನಾಳೆ ಬೆಟ್ಟಕ್ಕೆ ನಾ ಬರ್ಲೆ?
ಬಾರಿ ಕುಣಿತ್ರಿ ಮತ್ತ,
ನಾಳೆ ಇಲ್ಲೇ ಬಂದು
ಟಾಟಾ, ಬಾಯ್ ಬಾಯ್.
ಬಾರಿ ಕುಣಿತ್ರಿ ಮತ್ತ.
ಬಾಯ್ ಬಾಯ್ ಶಿವ.
ಕಾಂತ್ಯ,
ಹೇಳಿ ಮಾಂತೆ.
ಏ ಕಾಂತೇಶ್ ಮಗನ, ನಾ ಮಾಂತೇಶ್.
ಮಸ್ತ್ ಸಾಹೇಬನ ಮಾಡಿ ಸೆಲೆಕ್ಟ್ ಹೊಡ್ತಲ್ಲಿ. ಸಾಹೇಬ್ ಯಾವಾಗ ಬರ್ತಾನೆ ನಿಮ್ಮ ಸಾಹೇಬ?
ಅವ ಬಂದ್ ಹೋಗ್ಯಾವ ಒಂದ್ ತಾಸಾತ, ನೀ ಎಲ್ಲಿ ಹೋಗಿದ್ದೆ?
ನಾ ಇಲ್ಲೇ ಡ್ಯೂಟಿ ಮಾಡಕತ್ತಿನಲ್ಲಿಯಪ್ಪ.
ಹೌದ್ಲೇ, ನಿನ್ನ ಬಡಗಿ ಲಿಪ್ಟಿಕ್ ಬಂದ್ ಯಾಕೆ ಹತ್ತೈತಿ
ಅದನ್ನ ನೀನು ನೋಡಿ ಅಂತವೆಲ್ಲ ನೋಡಬಾರ್ದು, ಅವೆಲ್ಲ ನಮ್ಮ ಪರ್ಸನಲ್ ಇರ್ತಾವ,
ನೋಡ. ಪರ್ಸನಲ್ ಗಿರ್ಸನಲ್ ಭಾಳ ಮಾತಾಡಬೇಡ.
ನೋಡಬಾರ್ದು ಪರ್ಸ್
ಮೊದಲ ಪಿ ಐ ಸಾಬನ್ ಮಗಳದಾಳಕಿ.
ತಮ್ಮ ಬ್ಯಾಡ. ಬೇಕಾದ್ರೆ ನಮ್ಗೆ ಮಾಡೋದೈತಿ, ಅವೆಲ್ಲ ಪರ್ಸನಲಿ ಎಲ್ಲ ಕೇಳಬಾರ್ದಂತವೆಲ್ಲ. ಸಣ್ಣ ಅವಧಿ ನೀ ಹೋಗ ಒಳಗೆ
ಲಾಟಿ ಬಡಗಿ ಖಾರ ಒತ್ತಿ
ಮಗನ.
ಅಂದ್ರ ಗಯ ಅಂದ ಮೇಲೆ ಒಳಗ್ ಬಗ್ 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 ಸ್ಟಾರ್ಟ್ ಆಗಿರ್ತೈತೆ ಅಲ್ಲಿ ಒಳಗ.
ಅದನ್ನ ರಿವರ್ಸ್ ಇಟ್ಟು ಬಡ್ದ್ರ ನೋಡು. ಅಲ್ಲ, ಇಂಥ ನೋಡಿನ ಬಾ ರೋತಮ್ಮ, ನೋಡಿನ ಬಾ ಮಗನ.
ನೋಡಾಕದೇನ
ಬಿಜಾಪುರ ಲಕ್ಷ್ಮೀ ಟಾಕೀಸ್ ಬಂದ ನಿರೋಧ ಮಾರಬೇಕಾಗಿ ಮಾತಿಲ್ಲಿ ಬಂದಿ ಮಗನ.
ನೋಡಾಕದೇನ ಬಿಜಾಪುರದಿಂದ ಬಿಜಾಪುರದ ಟಾಕೀಸ್ ಮಾಡಿ ಲಕ್ಷ್ಮೀ ಟಾಕೀಸ್.
ಲಕ್ಷ್ಮೀ ಟಾಕೀಸ್ ತಾಂಡ ಮರ ಹೋಗಿಲ್ಲ ಬೋಸಡಿ ಮಗನ.
ನೇನ ಮಗಳ ಮೊದಲಾಕಿ ಪಿ ಎಸ್ ಸಾಬನ್ ಮಗಳದ ಬಡದ ಮ್ಯಾಗ ಗೊತ್ತಾಕತಿ ಖಾರದಿರ.
ಅಲ್ಲ, ಬೇಕಾದವ್ರು ಇರ್ಲಿ, ಬೇರೆ ಯಾರು ಇಲ್ಲ. ಬರೋ
ನಮಸ್ಕಾರ ರೀ ಪೊಲೀಸ್ರ.
ಯಾವ ಯಾವ್ದಪ್ಪ ಯಾವತ್ತಪ್ಪ ತಮ್ಮ ನಿನ್ನ ಕಾಲೇಜ್ ಯಾವ್ದು?
ನಾನ್ ಕಾಲೇಜ್ ಹುಡುಗ ಅಲ್ರಿ ಮಿಸ್ಟರ್.
ಹಾ,
ಯಾವ ಪೊಲೀಸ್ ಎಲ್ಲಿ ಡ್ಯೂಟಿ ಮಾಡ್ತೀರ ಅಂತ ಪತ್ರಿಕೆಗಳೊಬ್ಬರು ಬರೆಯುವ ಒಬ್ಬ ಪತ್ರಿಕರ್ತ.
ನಾನು ಈಗ ತನ್ನ ಡ್ಯೂಟಿ ಮುಗಿಸಿ ಬಂದೀನಿ. ಚಂದಗ ಬರೀಲಿ ನಮ್ಮ ಠಾಣಾದ ಹೆಸರಿನಾಗ ನನ್ನ ಹೆಸರ
ಭಾಳ ಚಂದ ಐತಪ್ಪ ನಿಮ್ಮ ಠಾಣಾದ ಹೆಸರು.
ಭಾಳ ಚಲೋ ಐತೆ ನಮ್ಮ ಠಾಣಾದ ಹೆಸರು.
ಅಂದಂಗ
ಹಾ
ಕಾಂತ್ಯ, ಬೆತ್ತಲೆ ನಿನ್ನ ಕಣ್ಣ ಕಸರ ಅರ್ಧ ಹಾಕ್ಲ್ಯಾ ಬಿಳಿ ಅಕ್ಕಿ ಹಾಲಿನ ಮೊಸರ.
ಅದು ನಿನ್ಗೆ ಅಲ್ಲಿ ಮೊಸರು.
ಹಾ, ಅದು ಹೋಲ್ಪ, ಏನ್ ನಿಮ್ಮ ಇಬ್ಬರ ಹೆಸರ?
ನನ್ನ ಹೆಸರು ಕಾಂತೇಶ್ ಅಂತೇಳಿ.
ನನ್ನ ಹೆಸರು ಪೊಲೀಸ್ ಮಾಂತೇಶ್.
ಕಾಂತೇಶ್, ಮಾಂತೇಶ್, ಮಾಂತೇಶ್, ಕಾಂತೇಶ್ ಇಬ್ರು ಸ್ಟ್ಯಾಕಗಳನ್ನ ತೆಗೆದ್ಬಿಟ್ರೆ ಕಾಮ ಬರೆದುಕೊಂಡೆ ಆಯ್ತು. ನಾಳೆ ಬರುತ್ತೆ ಪೇಪರ್ದಲ್ಲಿ.
ಕಾಂತ್ಯ ಬರ್ಕೊಂಡೋಗ ಹಿಂಗ ಹಿಂಗ್ಯಾಕ ಅಂದಲಿ ಅವ?
ಹೇಳ. ಹಂಗಲ್ಲಿ ಅವ್ನ ಡ್ಯೂಟಿ ಐತೆ, ಅವ್ ಮಾಡ್ಲಿ ಬಿಡು. ನಮ್ಮ ಡ್ಯೂಟಿ ಏನೈತಿ ಅಟ್ಟ ಮಾಡ್ ನಾವು.
ಹೌದಾ?
ಹಾ.
ಒಂದ ಕೈ ನೋಡೇ ಬಿಡ್ತಾನೆ ನಾಳೆ ಮಗಳ.
ಬಾಲ ತಿಂಡಿ.
ನೋಡ್ತೇನೆ ನೋಡ್ತೇನೆ.